ಅರ್ಜುನನಿಗೆ ಹೇಳಿ ವೇದವ್ಯಾಸ ದೇವರು ತಾವು ಕಾಶಿಗಾಗಿ ಬರ್ತಾರೆ, ವಾರಾಣಸಿಗಾಗಿ ಶಿಷ್ಯ ಪ್ರಶಿಷ್ಯ ಸಮೇತರಾಗಿ ಬರ್ತಾ ಇದ್ದಾರೆ. ಬಹಳ ಅದ್ಭುತವಾದ ರೀತಿಯಲ್ಲಿ ಅಪೂರ್ವವಾದಂತಹ ಅಂಶಗಳನ್ನು ಈ ಸಂದರ್ಭದಲ್ಲಿ ನಮಗೆ ಕಾಶಿ ಕ್ಷೇತ್ರದ ಬಗ್ಗೆ ಕೂರ್ಮ ಪುರಾಣವಾದದ್ದು ಹೇಳಿಕೊಟ್ಟಿದೆ. ಕಾಶಿಗೆ ಬಂದ ಮೇಲೆ, ಅಂದರೆ ವಾರಾಣಸಿಗೆ ಬಂದ ಮೇಲೆ ಅಲ್ಲಿ ಏನು ಮಾಡಿದರು ವೇದವ್ಯಾಸರು, ಎಲ್ಲೆಲ್ಲಿ ಹೋದರು ಅದನ್ನು ಹೇಳಿ ಅಂತ ಕೇಳ್ತಾರೆ. ಅದಕ್ಕಂತಾರೆ, ಒಂದು ಬಾರಿ ಎಲ್ಲ ಶಿಷ್ಯರನ್ನು ಕೂಡಿಸಿಕೊಂಡು ವೇದವ್ಯಾಸ ದೇವರು ಇರುವಾಗ ಅವರ ಶಿಷ್ಯರಲ್ಲಿ ಒಬ್ಬರು ಪ್ರಧಾನರು, ಅನೇಕರು ಶಿಷ್ಯರು, ಅದರಲ್ಲಿ ಪ್ರಧಾನರಾದಂಥ ಕೆಲವರ ಹೆಸರನ್ನು ಅಲ್ಲಲ್ಲಿ ಉಲ್ಲೇಖ ಮಾಡುವುದು ಇದೆ. ಜೈಮಿನಿ ಅಂತ ಒಬ್ಬ ಮುನಿಗಳು, ಪೃಷ್ಟವಾನ್ ಜೈಮಿನಿ ವ್ಯಾಸಂ ಗೂಢಮರ್ಥಂ ಸನಾತನಂ. ಜೈಮಿನಿ ಆಚಾರ್ಯರು ವೇದವ್ಯಾಸ ದೇವರನ್ನು ಕೇಳ್ತಾರೆ, ಸ್ವಾಮಿ ಅನೇಕ ಧರ್ಮಗಳನ್ನು ಹೇಳ್ತಾರೆ, ಅವುಗಳಲ್ಲಿ ಶ್ರೇಷ್ಠವಾದದ್ದು ಯಾವುದು ಹೇಳಿ ಅಂತ. ಆ ಧರ್ಮಗಳನ್ನೆಲ್ಲ ಹೇಳಿ ಇವುಗಳಲ್ಲಿ ಯಾವುದು ಶ್ರೇಷ್ಠ ಅಂತ. ಅದಕ್ಕೆ ಅವರಂದರು, ತೀರ್ಥಯಾತ್ರೆಯನ್ನು ಮಾಡು. ತೀರ್ಥಯಾತ್ರೆ ಅದು ಯದ್ಯಪಿ ಶ್ರೇಷ್ಠವಾದದ್ದು ಅಂತ ಆದರೂ ಕೂಡ ಯಥಾರ್ಥವಾಗಿ ನಾವು ತಿಳಿಯಬೇಕಾದದ್ದು ಏನು ಅಂದರೆ, ತೀರ್ಥಯಾತ್ರೆ ಅದು ಒಂದು ಮೆಟ್ಟಲು ಮಾತ್ರ, ಅದೇ ಕೊನೆಯಲ್ಲ. ಸಾಧನೆಯ ಹಾದಿಯಲ್ಲಿ ಹೊರಟ ಆಧ್ಯಾತ್ಮ ಸಾಧನೆಯನ್ನು ಮಾಡಬೇಕು ಅಂತ ಹೊರಟಂತಹ ವ್ಯಕ್ತಿಗೆ ತೀರ್ಥಯಾತ್ರೆ ಅದೊಂದು ಮೆಟ್ಟಿಲು ಮಾತ್ರ, ಅದೇ ಕೊನೆ ಮೆಟ್ಟಲಲ್ಲ, ಅದು ಆರಂಭದ ಮೆಟ್ಟಲದು. ಯಾತ್ರೆಗಳು ಏನು ಮಾಡ್ತವೆ, ತೀರ್ಥಗಳು ಏನು ಮಾಡ್ತವೆ ಅಂತಂದರೆ, ನಾವು ಯಾತ್ರೆಗೆ ಅಂತ ಹೋದಾಗ ಸ್ನಾನ ಜಪಾದಿಗಳನ್ನು ಮಾಡಿದಾಗ ಆ ತೀರ್ಥಾಭಿಮಾನಿಗಳು, ಸ್ನಾನಾದಿಗಳು ನಮ್ಮ ಅಂತಃಕರಣವನ್ನು ಶುದ್ಧಿ ಮಾಡುತ್ತವೆ. ಅಂತಃಕರಣವನ್ನು ಶುದ್ಧಿ ಮಾಡಿ ನಂತರ ತತ್ವಜ್ಞಾನವನ್ನು ಪಡೆಯುವುದಕ್ಕೆ ಅದು ಅವಕಾಶವನ್ನು ಮಾಡಿಕೊಡುತ್ತವೆ. ಇದು ತೀರ್ಥಯಾತ್ರೆ ಮಾಡುವಂತಹ ಕೆಲಸ. ಆ ನಿಟ್ಟಿನಲ್ಲಿ ತೀರ್ಥಯಾತ್ರೆ ಅವಶ್ಯವಾದದ್ದು ಅಂತ. ಆದರೆ ಅದೇ ಕೊನೆಯಲ್ಲ. ಕೆಲವರು ಹೆಮ್ಮೆಯಿಂದ ಹೇಳಿಕೊಳ್ಳುವುದೇ ಇದೆ, 30 ಬಾರಿ ತೀರ್ಥಯಾತ್ರೆ, ಕಾಶಿ ಯಾತ್ರೆ ಮಾಡಿದೆ, 10 ಬಾರಿ ಬದರಿ ಯಾತ್ರೆ ಮಾಡಿದೆ ಅಂತ. ಅವಶ್ಯ ಮಾಡಬೇಕಾದದ್ದೇ, ಏನೂ ತಪ್ಪಲ್ಲ. ಆದರೆ 10 ಬಾರಿ 20 ಬಾರಿ ಕಾಶಿ ಯಾತ್ರೆ, ಬದರಿ ಯಾತ್ರೆ, ರಾಮೇಶ್ವರ ಯಾತ್ರೆ ಮಾಡಿದೆ, ನನಗೆ ಮೋಕ್ಷವೇ ಆಯಿತು, ಇಲ್ಲ ಅಂತಾರೆ. ಆಚಾರ್ಯರು ಅದನ್ನು ಅತ್ಯಂತ ಸ್ಪಷ್ಟವಾಗಿ ತಿಳಿಸಿಕೊಡುತ್ತಾರೆ. ಆ ಕಾಶಿ ಗಯಾ ಯಾತ್ರಾದಿಗಳನ್ನೆಲ್ಲ ಮಾಡಿದಾಗ ಅಲ್ಲಿ ಏನೇನು ನಾವು ನದಿಗಳಲ್ಲಿ ಸ್ನಾನ ಮಾಡಿದ್ದು ಇದೆ, ಅಭಿಮಾನಿ ದೇವತೆಗಳನ್ನು ಕಂಡದ್ದು ಇದೆ, ದೇವಾಲಯಗಳಿಗೆ ಹೋಗಿ ಅಲ್ಲಿ ದೇವರ ದರ್ಶನವನ್ನು ಮಾಡಿದ್ದು ಇದೆ. ಅವರು ನಮಗೆ ಹೇಳಿರುತ್ತಾರೆ, ಅದು ನಮಗೆ ಕೇಳಿಸೋದಿಲ್ಲ. ಏನು ಹೇಳುತ್ತಾರೆ ಅಂದರೆ, ನೀವು ಯಾತ್ರೆ ಮಾಡಿದ್ದು ತುಂಬ ಸಂತೋಷ, ನಿಮ್ಮ ಅಂತಃಕರಣ ಶುದ್ಧವಾಗಿದೆ, ಮನಸ್ಸು ಶುದ್ಧವಾಯಿತು. ಊರಿಗೆ ಹೋಗಿ ಊರಲ್ಲಿ ಯೋಗ್ಯರಾದಂತಹ ಪಾಠ ಹೇಳುವ, ಪ್ರವಚನ ಮಾಡುವ, ನನ್ನ ತತ್ವವನ್ನು ತಿಳಿಸಿಕೊಡುವಂತಹ ಜನ ಇದ್ದರೆ ಅಲ್ಲಿ ಹೋಗಿ ಕೂತುಕೊಂಡು ಅವರಿಂದ ತತ್ವವನ್ನು ಪಡೆಯಿರಿ. ಅವರೊಳಗೆ ನಾವು ಇದ್ದು ನಿಮಗೆ ತತ್ವವನ್ನು ಉಪದೇಶ ಮಾಡುತ್ತೇವೆ. ಅವರ ಆಚಾರ್ಯರು ಅಂದರೆ ಯಾರು ಅಂತ ತಿಳಿಯಬೇಡಿ, ಅವರಲ್ಲಿ ನಾವಿದ್ದು ನಿಮಗೆ ಉಪದೇಶ ಮಾಡುತ್ತೇವೆ. ಡೈರೆಕ್ಟಾಗಿ ನಾವು ಹೇಳಬೇಕು ಅಂತ ಆಸೆ ನಮಗೆ ಇದೆ, ಆದರೆ ಹೇಳಿಸಿಕೊಳ್ಳುವ ಯೋಗ್ಯತೆ ನಿನಗೆ ಇಲ್ಲ. ಅದಕ್ಕಾಗಿ ಆಚಾರ್ಯರಲ್ಲಿದ್ದು ನಾವು ಹೇಳ್ತೇವಪ್ಪ, ಹೋಗಿ ಅವರಲ್ಲಿ ಕೂತುಕೊಂಡು ಕೇಳು ಅಂತ ಹೇಳ್ತಾರಂತೆ. ಅದಕ್ಕೆ ನಾ ಹೇಳಿದ್ದು ತೀರ್ಥಯಾತ್ರೆ ಅದು ಆರಂಭದ ಮೆಟ್ಟಿಲು ಅಂತ ಇರಲಿ. ಅಂತೂ ಈ ತೀರ್ಥಯಾತ್ರೆಯನ್ನು ಮಾಡಬೇಕು. ತೀರ್ಥಯಾತ್ರೆಗೆ ವೇದವ್ಯಾಸ ದೇವರು ಜೈಮಿನಿಗಳಿಗೆ ಹೇಳುವಾಗ ತೀರ್ಥಯಾತ್ರೆಯ ಮಹತ್ವವನ್ನು ಹೇಳುತ್ತಾ, ನೋಡಪ್ಪ ಜೈಮಿನಿ, ಇದನ್ನು ಹಿಂದೆ ಶಿವನೇ ಹೇಳಿದ್ದ ಪಾರ್ವತಿಗೆ, ಕಾಶಿ ಯಾತ್ರೆಯ, ಕಾಶಿ ಕ್ಷೇತ್ರದ ಮಹತ್ವವನ್ನು ನಿನಗೆ ಹೇಳ್ತೇನೆ ಅಂತ ವೇದವ್ಯಾಸರಂತಾರೆ. ಬಹಳ ರಹಸ್ಯವಾದದ್ದು ಅಂತ ಬೇರೆ ಹೇಳುತ್ತಾರೆ. ಕಾಶಿ, ವಾರಾಣಸಿ, ಪುರಿ ಇದು ಬಹಳ ಶ್ರೇಷ್ಠವಾದದ್ದು. ಭೂರ್ಲೋಕೆ ನೈವ ಸಲ್ಲಗ್ನಂ ಅಂತರಿಕ್ಷೇ ಮಮಾಲಯಂ ಅಂತಾರೆ ಶಿವನಂತಾನಂತೆ. ವೇದವ್ಯಾಸ ದೇವರು ಜೈಮಿನಿಗಳಿಗೆ ಹೇಳ್ತಾ ಇದ್ದರೆ, ಜೈಮಿನಿಗಳಿಗೆ ವೇದವ್ಯಾಸ ದೇವರು ಹೇಳಿದ ಮಾತುಗಳು ಎಲ್ಲಿಯವು ಅಂತಂದರೆ ಶಿವನು ಪಾರ್ವತಿಗೆ ಹೇಳಿದ್ದು. ಆ ಶಿವನು ಪಾರ್ವತಿಗೆ ಹೇಳಿದ್ದನ್ನೇ ವೇದವ್ಯಾಸರು ಜೈಮಿನಿಗೆ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಶಿವನ ಮಾತನ್ನಾಗಿ ನಾವು ತಗೊಳ್ಳೋಣ. ಈಗ ಮಹಾರುದ್ರದೇವರಂತಾರೆ ಪಾರ್ವತಿಗೆ, ನೋಡು ಪಾರ್ವತಿ, ಈ ಕಾಶಿ ಕ್ಷೇತ್ರ ಅಂತೇನಿದೆ ಇದು ಅವಿಮುಕ್ತ ಕ್ಷೇತ್ರ ಅಂತ ಕರೆಸಿಕೊಳ್ಳುತ್ತದೆ. ಇದರಲ್ಲಿ ಕೆಲವು ಭಾಗ, ಕಾಶಿಯ ಕೆಲವು ಭಾಗ ಅದು ಎಲ್ಲರ ಕಣ್ಣಿಗೆ ಕಾಣಿಸುವುದಿಲ್ಲ, ಎಲ್ಲರ ಕಣ್ಣಿಗೂ ಕಾಣಿಸುವುದಿಲ್ಲ, ಎಲ್ಲರಿಗೂ ಗಮನಕ್ಕೆ ಅರ್ಹವಾದದ್ದಲ್ಲ. ಅಲ್ಲಿ ನಾನು ಮಾತ್ರ ಇರುತ್ತೇನೆ. ಇದು ನೆಲಕ್ಕೆ ಅಂಟಿಕೊಂಡು ಇಲ್ಲ, ನೆಲದಲ್ಲಿ ಭೂಮಿಯಲ್ಲಿ ಇರುವುದಲ್ಲ, ಭೂಮಿಯಿಂದ ಮೇಲೆ ಇದೆ. ಅದು ನಿಮಗೆ ಗಮನ ಕೊಟ್ಟು ನೋಡ್ಲಿಕ್ಕೆ ಆಗುವುದೂ ಇಲ್ಲ ಅಂತಾರೆ. ನಿಮಗೆ ಅದು ವಿಷಯನೇ ಅಲ್ಲ ಅಂದ್ಬಿಡುತ್ತಂದೆ ವೇದವ್ಯಾಸ ಮಹಾರುದ್ರದೇವರು. ಭೂರ್ಲೋಕೆ ನೈವ ಸಲ್ಲಗ್ನಂ ಅಂತರಿಕ್ಷೇ ಮಮಾಲಯಂ ಅವಿಮುಕ್ತ ನ ಪಶ್ಯಂತೆ ಮುಕ್ತಾಹ ಪಶ್ಯಂತೆ ಚೇತಸ. ಪಾಪಗಳಿಂದ ಮುಕ್ತರಾದವರು ಅದನ್ನು ತಿಳಿಯಬಲ್ಲರು, ನೋಡಬಲ್ಲರು ಅದು ಹೇಗೆ ಅಂತ. ಪಾಪಗಳಿಂದ ತುಂಬಿದವರಿಗೆ ಅದನ್ನು ನೋಡಲಿಕ್ಕಾಗೋದಿಲ್ಲ. ಆ ಅವಿಮುಕ್ತ ಅನ್ನುವಂತಹ ಸ್ಥಳವನ್ನೇನು ಹೇಳ್ತಾ ಇದ್ದಾರೆ, ಅದು ಒಂದರ್ಥದಲ್ಲಿ ಸ್ಮಶಾನ ರೂಪದಲ್ಲಿನೇ ಇದೆ ಅಂತಾರೆ. ಮಹಾರುದ್ರ ದೇವರು ತನ್ನ ಭೂಮಿಯನ್ನು ಸ್ಮಶಾನವನ್ನಾಗಿ ಹೇಳಿಕೊಳ್ಳುತ್ತಾರೆ. ಸ್ಮಶಾನಮೇತದ್ ವಿಖ್ಯಾತಂ ಅವಿಮುಕ್ತಮಿತಿ ಸ್ಮೃತಂ. ಅದಕ್ಕೆ ಅವಿಮುಕ್ತ ಅಂತ ಕರೀತಾರೆ. ಅದು ಒಂದು ರೂಪದಲ್ಲಿ ಸ್ಮಶಾನದ ರೂಪದಲ್ಲಿನೇ ಇದೆ. ಅಲ್ಲಿ ಉಳಿದವರಿಗೆ ಅದು ಗಮ್ಯ ಅಲ್ಲ, ಹೋಗ್ಲಿಕ್ಕೆ ಆಗುವುದೂ ಇಲ್ಲ ಅಂತ, ಅದು ಗೋಚರವೂ ಆಗುವುದಿಲ್ಲ. ಆ ಕಾಶಿಯಲ್ಲಿ ಮಾಡುವಂತಹ ದಾನ ಆಗಬಹುದು, ಜಪ ಆಗಬಹುದು, ಯಜ್ಞಯಾಗಗಳಾಗಬಹುದು, ಎಲ್ಲವೂ ಮಹಾಫಲಕ್ಕೆ ಕಾರಣವಾದದ್ದು ಅಂತ ಹೇಳಿ ತೀರ್ಥಯಾತ್ರೆಗೆ ಕಾಶಿಗೆ ಅಂತ ಬಂದಂತಹ ವ್ಯಕ್ತಿ ಗಂಗೆಯನ್ನು ಅಲ್ಲಿ ಕಾಣ್ತೇವೆ. ಗಂಗಾ ಸ್ನಾನವನ್ನು ಮಾಡಬೇಕು. ಅನ್ಯತ್ರ ದುರ್ಲಭ ಗಂಗಾ ಶ್ರಾದ್ದಂ ದಾನಂ ತಥಾ ಜಪಃ ಅಂತ. ಗಂಗೆ ಬೇರೆ ಕಡೆಯಲ್ಲಿನೂ ನೋಡಬಹುದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿಯೂ ಗಂಗೆ ಸಿಗ್ತಾಳೆ. ಆದರೆ ಕಾಶಿಯಲ್ಲಿ ಸಿಗುವ ಗಂಗೆ ಅದೊಂದು ವಿಶೇಷವಾದದ್ದು ಅಂತಾರೆ. ಕಾಶಿಯಲ್ಲಿರುವ ಗಂಗೆಗೆ ವಿಶಿಷ್ಟವಾದಂತಹ ಸ್ಥಾನ ಇದೆ. ಕಾಶಿಯಲ್ಲಿ ಗಂಗಾ ಸ್ನಾನವನ್ನು ಮಾಡಿ ಶ್ರಾದ್ದ ದಾನ ಜಪಗಳನ್ನೆಲ್ಲ ಮಾಡಬೇಕು ಅಂತ. ಒಂದು ಅಂಶವನ್ನು ಸ್ಪಷ್ಟ ಮಾಡಬೇಕು ನಾನು. ಯಾತ್ರೆಗೆ ಅಂತ ಹೋಗುವಾಗ ನಿನ್ನೆ ನಾನು ಹೇಳ್ತಾ ಇದ್ದೆ, ಕೆಲವು ಅಂಶಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಹೋಗಬೇಕು, ಕೆಲವನ್ನು ಸಿದ್ಧ ಮಾಡಿಕೊಂಡು ಹೋಗಬೇಕು. ನಿನ್ನೆ ಹೇಳಿದ್ದೆ, ಸಂಕಲ್ಪವನ್ನು ಮಾಡಿ ಯಾತ್ರೆಯನ್ನು ಮಾಡಬೇಕು. ಇಂತಹ ಯಾತ್ರೆಯನ್ನು ಮಾಡುತ್ತೇನೆ, ಕಾಶಿ ಯಾತ್ರೆಯನ್ನು ಮಾಡುತ್ತೇನೆ, ಬದರಿ ಯಾತ್ರೆಯನ್ನು ಮಾಡುತ್ತೇನೆ ಅಂತ ಸಂಕಲ್ಪವನ್ನು ಮನೆಯಲ್ಲಿ ಮಾಡಿಕೊಂಡು, ಮನೆಯಲ್ಲಿ ಗಣೇಶನ ಪೂಜೆಯನ್ನು ಮಾಡಿ ನಿರ್ವಿಘ್ನತೆಗಾಗಿ ಅನ್ನದಾನವನ್ನು ಕೂಡ ಮಾಡಿ ಯಾತ್ರೆಯನ್ನು ಪ್ರಾರಂಭವನ್ನು ಮಾಡಬೇಕು. ಯಾತ್ರೆಯನ್ನು ಮಾಡುವಾಗ ಅನೇಕ ನಿಯಮಗಳಿವೆ. ಪಾದಚಾರಿಯಾಗಿಯೇ ಯಾತ್ರೆಯನ್ನು ಮಾಡಬೇಕು, ಇದು ಮೊದಲ ನಿಯಮ. ಪಾದಚಾರಿಯಾಗಿಯೇ ಯಾತ್ರೆಯನ್ನು ಮಾಡಬೇಕು. ಪಾದಚಾರಿಯಾಗಿಯೂ ಪಾದರಕ್ಷೆ ಹಾಕಿಕೊಂಡು ಪಾದಚಾರಿಯಾಗಿ ಹೋದರೆ ಅದರಲ್ಲಿ 25% ಪುಣ್ಯ ಕಡಿಮೆ ಆಗುತ್ತೆ ಅಂತಾರೆ. ವಾಹನವನ್ನು ಏರಿ ಯಾತ್ರೆಯನ್ನು ಮಾಡಿದರೆ ಮತ್ತೆ 25 ಕಡಿಮೆ ಅಂತಾರೆ, ಅಂದರೆ 50 ಕಡಿಮೆ ಆಗುತ್ತೆ ಅಂತಾರೆ. ಅದರಲ್ಲಿನೂ ವಾಹನ ಅಂತಂದರೆ ಇವತ್ತಿನ ನಮ್ಮ ವಾಹನಗಳಲ್ಲ, ಅವತ್ತು ಅವರು ಹೇಳಿದಂತಹ ವಾಹನಗಳು ಕುದುರೆಗಳು ಮತ್ತು ಎತ್ತಿನ ಗಾಡಿಗಳು, ಇವುಗಳನ್ನು ಕಟ್ಟಿಕೊಂಡು ಹೋಗುವುದೇ ಆದಲ್ಲಿ 25% ಕಡಿಮೆ ಆಗುತ್ತೆ, ಕಾಲು ಭಾಗ ಪುಣ್ಯ ಕಡಿಮೆ ಆಗುತ್ತೆ ಅಂತಾರೆ.
ಯಾತ್ರೆಯನ್ನು ಮಾಡುವ ಸಂದರ್ಭದಲ್ಲಿ ಪರಾನ್ನವನ್ನು ಊಟ ಮಾಡುತ್ತಾ ಯಾತ್ರೆಯನ್ನು ಮಾಡಿದರೆ ಮತ್ತೆ 25 ಭಾಗ ಪುಣ್ಯ ಕಡಿಮೆಯಾಗುತ್ತೆ ಅಂತಾರೆ. ಅಲ್ರಿ, ಎಲ್ಲ ಕಡೆಗೂ ಹೋದಲ್ಲೆಲ್ಲ ನಾವೇ ಇಲ್ಲಿ ಅಡಿಗೆ ಮಾಡಲಿಕ್ಕಾಗತ್ತೆ ಅಂದರೆ ಅವಶ್ಯವಾಗಿ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಂಡು ಹೋಗಬೇಕು. ಇದು ಒಂದು. ಶುದ್ಧವಾದ ಪರಾನ್ನ ಅನ್ನುವುದಕ್ಕೆ ಶುದ್ಧವಾದ ಅನ್ನ ಆಗಬೇಕು ಅಂತ ಅರ್ಥ. ಅಶುದ್ಧವಾದ ಅನ್ನ ಬೇಡ, ಪರಾನ್ನ ಬೇಡ. ದೇವರಿಗೆ ಅನಿವೇದಿತವಾದ ಅನ್ನವನ್ನು ಊಟ ಮಾಡುವುದಲ್ಲ ಯಾತ್ರೆಯನ್ನು ಮಾಡುವಾಗ, ಯಾವಾಗಲೂ ಮಾಡಬಾರದು. ಯಾತ್ರಾ ಕಾಲದಲ್ಲಿ ಅಂತೂ ವಿಶೇಷವಾಗಿ ದೇವರಿಗೆ ಅರ್ಪಣೆ ಮಾಡಿದ ನೈವೇದ್ಯ ಪ್ರಸಾದ ಅಂತೇನಿರುತ್ತೆ ಅದನ್ನೇ ಸ್ವೀಕಾರ ಮಾಡುತ್ತಾ ಯಾತ್ರೆಯನ್ನು ಮಾಡಬೇಕು. ನಾವು ಇನ್ನೊಬ್ಬರಿಗಾಗಿ ಯಾತ್ರೆಯನ್ನು ಮಾಡುವುದು ಒಂದಿದೆ. ಈಗ ನನಗೆ ಯಾತ್ರೆ ಮಾಡಲಿಕ್ಕಾಗಲ್ಲಪ್ಪ, ವಯಸ್ಸಾಗಿದೆ, ಆಗೋದಿಲ್ಲ. ಹಾಗೆ ಅಂತ ನಮ್ಮ ಪರವಾಗಿ ಯಾವುದಾದರೂ ಯೋಗ್ಯರಾದ ದಂಪತಿಗಳಿಗೆ ಖರ್ಚು ಕೊಟ್ಟು ನೀವು ಯಾತ್ರೆಯನ್ನು ಮಾಡಿ ಅಂತ ಹೇಳಬಹುದಂತೆ. ಅವರು ಯಾತ್ರೆಯನ್ನು ಮಾಡಿಕೊಂಡು ಬಂದರೂ ಸಾಕು, ಇವರು ಕೂತಲ್ಲೇನೆ ಇವರಿಗೆ ಪುಣ್ಯ ಬರುತ್ತೆ ಅಂತಾರೆ. ಯಾತ್ರೆಯನ್ನು ಮಾಡಿಸಿರಬೇಕು, ಖರ್ಚು ಮಾಡಿ ಅಂತಾರೆ. ಹೋದಲ್ಲಿ ಎಲ್ಲೆಲ್ಲಿಯೂ ಕೂಡ ತನ್ನ ಅನ್ನದ ಖರ್ಚನ್ನು ತಾನೇ ನಿರ್ವಹಣೆ ಮಾಡಬೇಕು ಅಂತಾರೆ. ಅಲ್ಲೆಲ್ಲೋ ಧರ್ಮಛತ್ರ ಸಿಕ್ಕಿತು, ಊಟ ಮಾಡಿದೆ ಬಂದೆ ಅಲ್ಲ ಅಂದರು, ಅಲ್ಲಿನ ಅನ್ನದ ಖರ್ಚನ್ನು ತಾನು ಮಾಡಿಕೋ ಅಂತಾರೆ. ಇದೆಲ್ಲ ನಿಯಮಗಳನ್ನು ಹೇಳುತ್ತಾರೆ. ಈ ನಿಯಮಗಳನ್ನು ಅನುಸಂಧಾನವನ್ನು ಮಾಡುತ್ತಾ ಅನುಷ್ಠಾನವನ್ನು ಮಾಡುತ್ತಾ ಯಾತ್ರೆಯನ್ನು ಮಾಡಬೇಕು. ಯಾತ್ರಾ ಕಾಲದಲ್ಲಿ ಮತ್ತೊಂದು ಪ್ರಧಾನವಾಗಿ ಮಾಡಬೇಕಾದಂಥದ್ದು ತೀರ್ಥವಿಧಿಗಳು ಅಂತಾರೆ, ತೀರ್ಥ ಶ್ರಾದ್ದಗಳು. ಅದನ್ನು ಇಲ್ಲಿ ತಿಳಿಸ್ತಾರೆ. ಶ್ರಾದ್ದಂ ದಾನಂ ತಥಾ ಜಪಃ ಅಂತ. ಕಾಶಿಗೆ ಹೋದಾಗ, ಕೆಲವು ಕ್ಷೇತ್ರಗಳಿಗೆ ಹೋದಾಗ ತೀರ್ಥರೋ ಅಂದರೆ ತಂದೆ ತಾಯಿಗಳನ್ನು ಕಳೆದುಕೊಂಡವರು ಅಂತ ಇರ್ತಾರೋ, ತಂದೆ ಇಲ್ಲದವರು ತಾಯಿ ಇಲ್ಲದವರು ಅಂತ ಯಾತ್ರೆಗೆ ಅಂತ ಹೋದಾಗ ಕ್ಷೇತ್ರಗಳಿಗೆ ಗಂಗೆಯನ್ನು ಕಂಡರೆ, ಕೃಷ್ಣಾ ನದಿಯನ್ನು ಕಂಡರೆ, ಕಾವೇರಿಯನ್ನು ಕಂಡರೆ ಯಾತ್ರೆಗೆ ಅಂತ ಹೋದಾಗ ಅಲ್ಲಿ ಸ್ನಾನ ಮಾಡಿ ಪಿತೃಗಳಿಗಾಗಿ ಶ್ರಾದ್ದವನ್ನು ಮಾಡಬೇಕು ಅಂತಾರೆ. ಅಲ್ಲಿ ಪಿತೃಗಳು ಆ ವ್ಯಕ್ತಿಯಿಂದ ಶ್ರಾದ್ದವನ್ನು ಅಪೇಕ್ಷೆ ಪಡ್ತಾರೆ ಅಂತಾರೆ, ತರ್ಪಣವನ್ನು ಅಪೇಕ್ಷೆ ಪಡ್ತಾರೆ. ಅವರಿಗಾಗಿ ತರ್ಪಣಾದಿಗಳನ್ನು ಕೊಡುವುದಕ್ಕಾಗಿ, ಶ್ರಾದ್ದಾದಿಗಳನ್ನು ಮಾಡುವುದಕ್ಕಾಗಿ ತೀರ್ಥವಿಧಿಯನ್ನು, ತೀರ್ಥಯಾತ್ರೆಯನ್ನು ಮಾಡಬೇಕು ಅಂತಾರೆ. ಹೀಗೆ ಎಲ್ಲ ಕಡೆಗೂ ಇಲ್ಲ, ಬಹುಶಃ ಅನೇಕ ಕ್ಷೇತ್ರಗಳಲ್ಲಿ, ಅದು ರಾಮೇಶ್ವರ ಆಗಬಹುದು, ಕಾಶಿ ಆಗಬಹುದು, ಬದರಿ ಕ್ಷೇತ್ರ ಆಗಿರಬಹುದು, ಗಯಾವಂತೂ ಪ್ರಸಿದ್ಧಿಯೇ ಇದೆ. ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಆ ತೀರ್ಥ ಯಾತ್ರೆಗೆ ಅಂತ ಹೋದಾಗ ಶ್ರಾದ್ದಾದಿ ಪಿತೃ ಕಾರ್ಯಗಳನ್ನು ಅವಶ್ಯವಾಗಿ ಮಾಡಬೇಕು. ಕಾಶಿಯಲ್ಲಿಯೂ ಕೂಡ ಮಾಡಬೇಕಾದದ್ದು ಅಧಿಕಾರ ಇದ್ದವರು. ವಾರಾಣಸಿಯಲ್ಲಿ ಶ್ರಾದ್ದವನ್ನು ಮಾಡಿದ ನಂತರದಲ್ಲಿ ವಾರಾಣಸಿಯಲ್ಲಿ ಯಾರು ಶುದ್ಧಿಯಿಂದ ಒಳ್ಳೆಯ ಮನಸ್ಸಿನಿಂದ ಯಾತ್ರೆಯನ್ನು ಮಾಡುತ್ತಾರೆ ಅವರ ಮೂರು ಕುಲ ಉದ್ಧಾರ ಆಗುತ್ತೆ ಅಂತಾರೆ. ಮೂರು ಕುಲ ಉದ್ಧಾರ ಆಗುತ್ತೆ ಅಂತ. ಯಾರೋ ಒಬ್ಬ ವಂಶದಲ್ಲಿ ಬಂದ ಒಬ್ಬ ಕಾಶಿ ಯಾತ್ರೆ ಮಾಡಿದರೂ ಮೂರು ಕುಲ ಉದ್ಧಾರ ಆಗುತ್ತೆ ಅಂತ.